ಪ್ರಿಯರೇ, ಕರ್ತನ ಧ್ವನಿಯು ಸ್ತುತಿಸಲ್ಪಡಲಿ. ನಾನು ಅರುಣ್ ಪಿಯಸ್ ಮಡ್ಕಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇಂದು ಮೇ ತಿಂಗಳ ಹದಿನಾಲ್ಕನೇ ದಿನ. ಎರಡು ಸಾವಿರದ ಇಪ್ಪತ್ತೈದು ರ ಐದನೇ ತಿಂಗಳು. ಅವರು ಬೈಬಲ್ ಪದ್ಯದ ಮೇಲಿನ ತಮ್ಮ ಮಾತುಗಳಲ್ಲಿ ಒಂದನ್ನು ಹೇಳಿದರು. ಸಂತ ಮಾರ್ಕನ ಪವಿತ್ರ ಸುವಾರ್ತೆ, ಅಧ್ಯಾಯ ಹದಿಮೂರು, ಸಂಖ್ಯೆ ಹನ್ನೊಂದು ಹೀಗೆ ಹೇಳಿದೆ. ಅವರು ನಿಮ್ಮನ್ನು ಕರೆದುಕೊಂಡು ಹೋಗಿ ಹಸ್ತಾಂತರಿಸುವಾಗ, ನೀವು ಏನು ಹೇಳುತ್ತೀರಿ ಎಂದು ಮುಂಚಿತವಾಗಿ ಚಿಂತಿಸಬೇಡಿ. ಆದರೆ ಆ ಸಮಯದಲ್ಲಿ ನಿಮಗೆ ಏನು ಹೇಳಿದರು ಅದನ್ನು ಮಾತ್ರ ಹೇಳಿ, ಏಕೆಂದರೆ ಮಾತನಾಡುವವರು ನೀವಲ್ಲ, ಆದರೆ ಪವಿತ್ರಾತ್ಮ. ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಶುಭಾಶಯಗಳು. ಈಗ ನನ್ನ ಯೂಟ್ಯೂಬ್ ಚಾನೆಲ್ನ ಸ್ಟಿಂಗ್ ಬಟನ್ ಅನ್ನು ಕ್ಲಿಕ್ ಮಾಡಲು ಮರೆಯಬೇಡಿ.